Mallikarjun ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಅವರ ಒಂದು ದೂರದೃಷ್ಟಿ ಹಾಗೂ ಅಭಿವೃದ್ಧಿಯ ಹರಿಕಾರ. ಅವ್ರು ಯಾಕೆ ಈ ರೀತಿ ಇದ್ದಾರೆ ಅಂದ್ರೆ, 25 ವರ್ಷದಿಂದ ಯಾವುದೇ ಫಾರಿನ್ ಟ್ರಿಪ್ ಹೋದ್ರು, ಒಂದು ಮಲೇಷ್ಯಾ ಅಥವಾ UK, US ಎಲ್ಲಿ ಹೋದ್ರು ಕೂಡ ನಮ್ಮ ಒಂದು ಫೋನ್ ನಲ್ಲಿ ನೋಡಿದ್ರೆ ಬರೀ ರೋಡು, ಚರಂಡಿ, ಲೈಟ್ಸ್, ಪಾರ್ಕ್ಗಳು. ಯಾವ ರೀತಿ ಪಾರ್ಕ್ ನಲ್ಲಿ ಒಂದು ಈಗ ದಾವಣಗೆರೆಯಲ್ಲಿ ಹಾಕಿದೀವಿ ಎಲ್ಲ ಎಕ್ಸಸೈಸ್ ಎಕ್ವಿಪ್ಮೆಂಟ್ಸ್ ಎಲ್ಲ, ಅದೆಲ್ಲ ನಾವು ಸಿಂಗಪೂರ್, ಚೈನಾದಲ್ಲಿ ನೋಡಿರೋದು. ಒಂದ್ ಚರಂಡಿ ನೋಡಿದ್ರೆ ನಾನು ಹೇಳ್ಬೋದು ಯಾವ ಕಂಟ್ರಿಯಿಂದ ಈ ಚರಂಡಿ ಪ್ಲಾನ್ ಬಂದಿದೆ. ಅದೇ ರೀತಿ ಒಂದು ಬಸ್ ಸ್ಟಾಪ್ ನೋಡಿದ್ರೆ ಹೇಳ್ಬೋದು ಯಾವ ದೇಶದಲ್ಲಿ ಈ ರೀತಿ ವ್ಯವಸ್ಥೆ ಇದೆ ಅಂತ. ನಮ್ ಗ್ಲಾಸ್ ಹೌಸ್ ನೋಡಿದೀವಿ, ಏಷ್ಯಾದಲ್ಲೇ ನಂಬರ್ 3 ಅಂತ ಹೇಳ್ತೀವಿ. ಅದರಿಂದ ಅಪ್ಪಾಜಿ ಅವರಿಂದ ಒಂದು ಎಲ್ಲರ ಸೇವೆ ಮನೋಭಾವ ಬಂದಿದೆ. ಮಲ್ಲಿಕಾರ್ಜುನ್ ಅವರ ಮೂಲಕ ಯಾವ ರೀತಿ ಒಂದು ಡೆವಲಪ್ಮೆಂಟ್ ಮಾಡ್ಬೇಕು ಅನ್ನೋದನ್ನ ಸಾಕಷ್ಟು ಕಲ್ತಿದ್ದೀನಿ ನಾನು.